ಕನ್ನಡದ ಹೆಸರಾಂತ ಕವಿ, ರಾಷ್ಟ್ರಕವಿ ಜಿ.ಎಸ್.ಶಿವರುದ್ರಪ್ಪನವರು ಬರೆದಿರುವಂತಹ ಒಂದು ಕವಿತೆ. ಆ ಕವನದ ಶೀರ್ಷಿಕೆ:ನಾನು ಬರೆಯುತ್ತೇನೆ. ನಾನು ಬರೆಯುತ್ತೇನೆ ಕಾಳರಾತ್ರಿಗಳಲ್ಲಿ ಬಂದು ಕದ ತಟ್ಟುವ ಧ್ವನಿಗಳನ್ನು ಕುರಿತು. ನಾನು ಬರೆಯುತ್ತೇನೆ ಬಿರುಗಾಳಿಯಲ್ಲಿ ಕಡಲಿನ ಮೇಲೆ ಹೊಯ್ದಾಡುವ ದೋಣಿಗಳನ್ನು ಕುರಿತು. ನಾನು ಬರೆಯುತ್ತೇನೆ ನೆಲದಾಳಗಳಲ್ಲಿ ಮಲಗಿರುವ ಮೂಳೆಗಳ ನಿಟ್ಟುಸಿರನ್ನು ಕುರಿತು. ನಾನು ಬರೆಯುತ್ತೇನೆ ಸಂಜೆಗತ್ತಲಿನಲ್ಲಿ ಕರಗುತ್ತಿರುವ ಉಜ್ವಲವಾದ ಹಗಲುಗಳನ್ನು ಕುರಿತು. ನಾನು ಬರೆಯುತ್ತೇನೆ ಕೊನೆಯಿರದ ಬೀದಿಗಳ ಮೇಲೆ ಕೀರ್ತಿಗೆ ಕಚ್ಚಾಡುವರನ್ನು ಕುರಿತು, ಅರಳುವ ಕನಸುಗಳನ್ನು ಕುರಿತು, ಉರುಳುವ ಚಕ್ರಗಳನ್ನು ಕುರಿತು ನಾನು ಬರೆಯುತ್ತೇನೆ. ನನ್ನ ಒಂದೊಂದೇ ಎಲೆಯುದುರಿ ನಾನು ಬೋಳಾಗುವುದನ್ನು ಕುರಿತು ನಾನು ಬರೆಯುತ್ತೇನೆ. ಕಾಳರಾತ್ರಿಗಳಲ್ಲಿ ಬಂದು ಕದ ತಟ್ಟುವ ಧ್ವನಿಗಳನ್ನು ಕುರಿತು.